ಪುಸ್ತಕವನ್ನ ಪ್ರಕಟಣೆ ಮಾಡಿದ್ದಾರೆ. ಓರ್ವ ಭಾರತೀಯ ಯಾತ್ರಿಕ ಒಂದು ಅಪೂರ್ಣ ಆತ್ಮಕತೆ. ನಂತರ ಸುಭಾಷ್ ಚಂದ್ರ ಬೋಸ್ ಅವರ ಮುಕ್ಕೂಟ ಪುಸ್ತಕ ಎರಡು, ಭಾರತೀಯ ಹೋರಾಟ, ಮೂಲ ಇಂಗ್ಲಿಷ್ ಸುಭಾಷ್ ಚಂದ್ರ ಬೋಸ್, ಭಾಷಾಂತರ Professor K E Radhakrishna. Indian Struggle nineteen twenty to nineteen thirty four, nineteen thirty five to nineteen forty two, Indian Struggle, ಭಾರತೀಯ ಹೋರಾಟ. ಮೂರನೇ ಪುಸ್ತಕ ಸುಭಾಷ್ ಚಂದ್ರ ಬೋಸರ ಮುಕ್ಕೂಟ ಪುಸ್ತಕ ಮೂರು, ಅಸಾಮಾನ್ಯ ದಿನಚರಿ, ಸಾವಿರದ ಒಂಬೈನೂರ ನಲವತ್ತೆರಡರಿಂದ ಸಾವಿರದ ಒಂಬೈನೂರ ನಲವತ್ತೈದು, ಇಂಗ್ಲಿಷ್ನಲ್ಲಿ ಓರ್ವ.
ಹಿರಿಯರೆಲ್ಲ ಬಂದು ಒಂದು ಪುಟ್ಟಣ್ಣ ಚೆಟ್ಟಿ ಪುರಭವನದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ. ಕಾರ್ಯಕ್ರಮದ ಬಗ್ಗೆ ತಾವು ಹೇಳ್ತಾರೆ.
ರಾಜ್ಕುಮಾರ್ ಅನ್ನೋರು ನಾವು ರಾಜರಾಜೇಶ್ವರಿ ನಗರದಲ್ಲಿ ಒಂದು ಲೇಔಟ್ ಮಾಡಿದ್ದಾರೆ ಅಂದ್ರೆ ಸುಂದರವಾದ ಲೇಔಟ್, ಒಂದು ಪಾರ್ಕ್ ಮಾಡಿದ್ದಾರೆ. ಆ ಪಾರ್ಕ್ ಅಲ್ಲಿ ಕಮ್ಮಿ ಅಂದ್ರೆ ನೂರ ಅರವತ್ತು ಜನ ಸೀನಿಯರ್ ಸಿಟಿಜನ್ಗಳು ಇದ್ದೀವಿ. ಆ ಸೀನಿಯರ್ ನೂರ ಅರವತ್ತು ಜನ ಸೀನಿಯರ್ ಸಿಟಿಜನ್ ಇವತ್ತು ರಾಜ್ಕುಮಾರ್ ಕರೆದಿದ್ದಾರೆ ಅಂದ್ಬಿಟ್ಟು ಇಲ್ಲಿ ಬಂದು ಖುಷಿ ಖುಷಿಯಿಂದ ಎಲ್ಲ ನೋಡ್ತಾ ಇದ್ದೀವಿ. ನಮ್ ಕೈಲಾಗಿದ್ದು ಒಂದು ಬಸ್ಸೇ ಮಾಡ್ಕೊಂಡ್ ಬಂದಿದ್ದೀವಿ ರಾಜೇಶ್ವರಿ ನಗರದಿಂದ. ಅದರಿಂದ ಖುಷಿಯಾಗಿ ಎಲ್ಲ ನೂರ ಅರವತ್ತು ಜನ ಬಂದಿದ್ದಾರೆ. ಅದರಿಂದ ನಮ್ಗೆ ಹೇಳ್ಕೊಳಕ್ಕೆ ಹೆಮ್ಮೆ ಅನಿಸುತ್ತೆ. ನಮ್ಮ ರಾಜೇಶ್ವರಿ ನಗರದಲ್ಲಿ ಸಮುದಾಯ ಭವನ ಇದೆ ಅಂದ್ರೆ ನೇತಾಜಿದು. ನಾವು ಖುಷಿಯಿಂದ ಏನು ಯಾವ್ಯಾವ ಒಂದು ಬಡವರು ಹೋದ್ರು ಒಂದಲ್ಲಿ ಫಂಕ್ಷನ್ ಮಾಡ್ಬೇಕು ಅಂದ್ರೆ ನಮ್ಗೆ ದಾನದ ತರ ಕೊಡ್ತಾರೆ. ಆ, ಇವತ್ತಿನ ಡೇಟಲ್ಲಿ ಎಲ್ಲಾ ಕಡೆ ಹೋದ್ರೆ ಎಪ್ಪತ್ತೈದು ಎಂಬತ್ತು ಸಾವಿರ ರೂಪಾಯಿ ಕೇಳ್ತಾರೆ ಜಾಗಕ್ಕೆ. ನೀವು ಬರೀ ಹದಿನೈದು ಸಾವಿರ, ಬಡವರು ಒಂದು ಹತ್ತು ಸಾವಿರ ಆ ತರದಲ್ಲಿ ಡೊನೇಟ್ ತರನೇ ಕೊಡ್ತಾರೆ. ಅದರಿಂದ ಖುಷಿಯಾಗಿ ಸಮುದಾಯ ಭವನ ನೋಡಕ್ಕೂ ಸುಂದರವಾಗಿದೆ. ದೇವಸ್ಥಾನದಲ್ಲಿ ರಾಜ ಶಿವಾನಂದ ಅಂತ ನನ್ನ ಹೆಸರು. ದೇವಸ್ಥಾನದಲ್ಲಿ ಬೆಳಿಗ್ಗೆ ಐದೂವರೆಯಿಂದ ಆರೂವರೆವರೆಗೂ ರಾಜೇಶ್ವರಿ ದೇವಸ್ಥಾನದಲ್ಲಿ ಇರ್ತೀನಿ. ಹುಟ್ಟುಬರ್ದಿ ಚಾಮರಾಜಪೇಟೆ, ಈಗಿರೋದು ರಾಜೇಶ್ವರಿ ದೇವಸ್ಥಾನ ಪಕ್ಕನೇ.
ಸರ್, ಈಗಿನ ಯುವಕ ಯುವತಿಯರಿಗೆ ನೀವು ಹಿರಿಯರು, ಒಂದು ಸಂದೇಶ ಕೊಡಿ ಸರ್. ಎಲ್ಲ ತಂತ್ರಜ್ಞಾನ, ಮೊಬೈಲು, ಟ್ಯಾಬ್, ಕಂಪ್ಯೂಟರ್ ಅದಕ್ಕೆಲ್ಲ ಹೋಗ್ತಾರೆ. ಇಂಥ ಒಂದು ಒಳ್ಳೊಳ್ಳೆ ಪುಸ್ತಕಗಳು ಅವರೊಂದು ಆಶೀರ್ವಾದ ಮಾಡ್ತಾರೆ, ಒಂದು ಸಂದೇಶ ಕೊಡಿ.
ಸಂದೇಶ ಅಂದ್ರೆ ಖುಷಿಯಾಗಿ ಓದ್ಬೇಕು ಮಕ್ಕಳು. ಇವಾಗ ಸ್ಕೂಲ್ಗಳಲ್ಲಿ ಒಂದೊಂದು ಬುಕ್ನ ಇದನ್ನೇ ಅಡಾಪ್ಟ್ ಮಾಡ್ಬೇಕು. ಒಬ್ಬೊಬ್ಬರ ಬಗ್ಗೆ ಸ- ನಮ್ಮ ವಿಜ್ಞಾನದಲ್ಲಿ ಅಳಸ್ಕೊಂಡ್ರೆ ಬೇಕಾದಷ್ಟು ಚರಿತ್ರೆ ಇದೆ. ಚರಿತ್ರೆಗಳು ಅಳವಡಿಸ್ಕೊಂಡು ಪರಿಚಯ ಮಾಡಿದ್ರೆ ಸ್ಕೂಲ್ಗಳಲ್ಲೂ ಮುಂದೆ ಮಕ್ಕಳಿಗೆ ಪೀಳಿಗೆಗೆ ಇಂಥವ್ರಿದ್ರು ಹಿಂಗ್ ಆಗಿತ್ತಂತ ಹಿಂಗ್ ಮಾಡ್ತಿದ್ರು ಅನ್ನೋದು ಒಂದು ಖುಷಿ ಸಿಗುತ್ತೆ, ಮಾರ್ಗದರ್ಶನ ಸಿಗುತ್ತೆ.
In Netaji Bhavan, Professor Sugata Bose, professor of political science in Harvard University, instead of sending a guide, he guided us himself and shown every, every frame and explained. And they gave so much of letters. The nine letters written by thirteen, fourteen, fifteen years young man, young boy, Subhash Chandra Bose to his mother, Vibhavati Devi, makes such a beautiful sense. Subhash says, that only Subhash can say, the love of mother, people say, is very, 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 very pure and sacrificing. Who says so? Subhash asks. Very important question. Who says so?
If my mother pours all love to me, but if my mother doesn't pour a love to an orphan on the road, can I call her mother? This is Subhash Chandra Bose. All of us cannot become Subhash Chandra Bose because of this. It is Subhash Chandra Bose. And the nineteen letters he has written to Hemant Sarkar, and the two to Bholenath, and then umpteen number of letters Sharat Chandra ಬೋಸರು ತುಂಬಿಕೊಂಡಿದ್ದಾರೆ. ಸ್ನೇಹಿತರೆ, ನನ್ನದು ಅತ್ತಿತ್ತ ಹೋಗುವ ಬುದ್ಧಿ. ಈ ಬುದ್ಧಿ ನನಗೆ ಬಂದದ್ದು ಶಿವರಾಮ ಕಾರಂತರಂತಹವರ ಆಶೀರ್ವಾದದಿಂದ ಇರಬಹುದೇನೋ, ಅಥವಾ ದಕ್ಷಿಣ ಕನ್ನಡದ ಧೀಂಗಿಣ ಕುಣಿಯುವ ಚೆಂಡೆ ಮದ್ದಳೆಯ ಯಕ್ಷಗಾನದ ಮಲೆನಾಡಿನ ಇಬ್ಬನಿಯ ನೀರಿನ ಪಯಸ್ವಿನಿ ನದಿಯ ಜೊತೆ ಜೊತೆಗೆ ಬೆಳೆದದ್ದಕ್ಕೆ ಬಂದದ್ದೇನೋ. ಈ ಹಾರಾಟ ಬಹುಶಃ ನನ್ನ ತಂದೆ ಅವರಿಂದ ಬಂತೋ, ನಮ್ಮ ತಾಯಿಯಿಂದ ಬಂತೋ, ಮುತ್ತಾತನಿಂದ ಬಂತೋ, ನನ್ನ ಅಜ್ಜಿಯಿಂದ ಬಂತೋ ನನ್ನ ಅರಿಯೆ. ಆದರೆ ಇದೆಲ್ಲ ಬಂದದ್ದು ನನಗೆ ಯಕ್ಷಗಾನ ಮೂಲದ ಪೌರಾಣಿಕತೆಯ ಒಡನಾಟದಿಂದ. Kuvempu, Basavanna, Allama, Shakespeare, T S Eliot, Bergson, Kant ಮೊದಲಾದಂತಹ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ನನ್ನ ಗುರು ಅಲ್ಲಮ, ಇಂಥವರ ಒಡನಾಟದಿಂದ ನನಗೆ ಬಂದದ್ದೇನೋ. ಸ್ನೇಹಿತರೆ, ನನ್ನ ಗೆಳೆಯರಾದಂತಹ ರಾಜ್ಕುಮಾರ್ ಅವರು, ನಾನು ಒಂದು ಪುಸ್ತಕವನ್ನ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ Why I am a Hindu, Shashi Tharoor ಅವರು ಶಶಿ ತರೂರ್ ನನಗೆ ಒಳ್ಳೆಯ ಸ್ನೇಹಿತರು. ಆ ಪುಸ್ತಕದ ಬಿಡುಗಡೆ ಸಂದರ್ಭದಲ್ಲಿ ಸ್ವಲ್ಪ ಉಪ್ಪಿಟ್ಟು ಕೇಸರಿ ಬಾತು ತಿಂಡಿ ಕೊಡಿಸ್ತೀರಾ ರಾಜ್ಕುಮಾರ್ ಅಂತ ಕೇಳಕ್ ಹೋದೆ. ಆಗ ಅವರು, ಉಪ್ಪಿಟ್ಟು ತಿಂಡಿ ಯಾಕೆ, ಪೂರ್ತಿ ಕಾರ್ಯಕ್ರಮ ನಾನೇ ಮಾಡ್ತೀನಿ ಅಂದ್ರು. ಪೂರ್ತಿ ಕಾರ್ಯಕ್ರಮವನ್ನು ಅವರು ಮಾಡಿದ್ರು. ಆವತ್ತಿಂದ ಇವತ್ತಿನವರೆಗೆ ನನಗೆ ಸಾಕಷ್ಟು ಬಾರಿ ಸುಖ ಭೋಜನವನ್ನು ಕೂಡ ಅವರು ಕೊಡ್ತಾರೆ ನನಗೆ. ಅವರೊಂದು ದಿವಸ ಬಂದು ಬೆಳಿಗ್ಗೆ ಒಂದು ಪುಸ್ತಕವನ್ನು ಒಂದು ಪುಸ್ತಕವನ್ನು ಕೊಟ್ಟರು. ಆ ಪುಸ್ತಕವನ್ನು ಕೊಟ್ಟು ಟ್ರಾನ್ಸ್ಲೇಟ್ ಮಾಡಬೇಕು ನೀವು ಅಂದರು. ಓದಕ್ಕೆ ಹೊರಟೆ. ಓದಕ್ಕೆ ಹೊರಟಾಗ Sumantra Bose ji, I got myself lost in the world of Subhash Chandra Bose. If Rajkumar would not have given me this book, I would have become ignorant, gone ignorantly from this world without knowing about Subhash Chandra Bose properly. All of us know very well, I am speaking little in English because you should know. All of us know very well, Subhash stands tall as a soldier. He stands as a Senani. He is the founder of Azad Hind Sena, et cetera, et cetera. But we should